ಜನರಲ್ಲಿ ಜಾಗೃತಿಯನ್ನ ಮೂಡಿಸುವ ನಿಟ್ಟಿನಲ್ಲಿ ಇವತ್ತು ಇಂಧನ ಇಲಾಖೆ ಹಾಗೂ ವಿದ್ಯುತ್ ಪರಿವೀಕ್ಷಣಾಲಯದ ವತಿಯಿಂದ ವಿದ್ಯುತ್ ರಿಲೇಟೆಡ್ ಆಗಿ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವಂತದ್ದು.
ಹಾಪಿನಲಿ ಕೈ ಹಿಡಿದು ನಡೆಸು. ಕರುಣಾಳು ಬಾ ಬೆಳಕೆ ಮುಸುಕಿಯ ಹಾಪಿನಲಿ ಕೈ ಹಿಡಿದು ನಡೆಸು.
ಈ ಕುರಿತಂತೆ ನಾನು ಸಂಪೂರ್ಣವಾಗಿ ಡೀಟೇಲ್ಸ್ ಅನ್ನ ಹೇಳುವುದಕ್ಕಿಂತ ಈ ಸ್ಥಳದಲ್ಲಿ ಯಾವ ರೀತಿಯಾಗಿ ರೆಡಿ ಆಗಿದೆ ಅನ್ನೋದನ್ನ ಹೇಳ್ತೀನಿ. ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹ 2025 ಕಾರ್ಯಕ್ರಮವನ್ನ ಈಗಾಗಲೇ ಹಮ್ಮಿಕೊಂಡಿರುವಂತಹದ್ದು. ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ಈ ಕಾರ್ಯಕ್ರಮವನ್ನ ನಡೆಸ್ಕೊಂಡ್ ಬರ್ತಾ ಇದ್ದಾರೆ.
ಇರುಳು ಕತ್ತಲೆಯಾಗಲಿ ಮನೆ ದೂರ ಕನಿಕರಿಸಿ, ಇರುಳು ಕತ್ತಲೆಯಾಗಲಿ ಮನೆ ದೂರ ಕನಿಕರಿಸಿ, ಕೈ ಹಿಡಿದು ನಡೆಸೆನ್ನನು.
ಸುಮಾರು 2019ರಿಂದ ಈ ಕಾರ್ಯಕ್ರಮ ಶುರುವಾಗಿದ್ದು ಅಂತ ಹೇಳಿ ಈಗಾಗಲೇ ನಮಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಸಹ ನಮ್ಮ ಅಶ್ವವೇಗ ಸುದ್ದಿವಾಹಿನಿಯ ಮೂಲಕ ಮಾಹಿತಿಯನ್ನ ಸಹ ತಿಳಿಸಿಕೊಟ್ಟಿರುವಂತಹದ್ದು. ಇದು 7 ದಿನಗಳ ಕಾಲ ನಡೆಯುವಂತಹ ಕಾರ್ಯಕ್ರಮಕ್ಕೆ ಇಂದು ಚಾಲನೆ ಸಿಗಲಿದೆ. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಸಹ ಈಗಾಗಲೇ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಒಂದು ಉದ್ಘಾಟನೆಯನ್ನ ನೆರವೇರಿಸಲಿದ್ದಾರೆ. ನೀವು ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ ಯಾವ ರೀತಿಯಾಗಿ ಸಕಲ ಸಿದ್ಧತೆಗಳನ್ನ ಮಾಡಿಕೊಂಡು ಆ ಕಾರ್ಯಕ್ರಮವನ್ನ ಆರಂಭಿಸುವೋಸ್ಕರವಾಗಿ ಕಾಯ್ಕೊಂಡು ಕೂತಿದ್ದಾರೆ ಅಂತ ಹೇಳಿ.
ಕರುಣಾಳು ಬಾ ಬೆಳಕೆ ಮುಸುಕಿಯ ಹಾಪಿನಲಿ ಕೈ ಹಿಡಿದು ನಡೆಸು.
ಇನ್ನು ಇದಷ್ಟೇ ಅಲ್ಲ, ಜನರಿಗೆ ಒಂದು ಜಾಗೃತಿಯನ್ನ ಮೂಡಿಸೋದಾಗಿರ್ಬೋದು, ಜನರಿಗೆ ಒಂದು ಮಾಹಿತಿಯನ್ನ ತಿಳಿಸುವುದರ ಜೊತೆಗೆ ವಿದ್ಯುತ್ನ ಬಳಕೆ, ವಿದ್ಯುತ್ತಿನ ಸ್ವಿಚ್ ಗಳನ್ನ ಯಾವ ರೀತಿಯಾಗಿ ನಾವು ಅದಕ್ಕೆ ಸಂಬಂಧಪಟ್ಟ ರೀತಿಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮಕ್ಕೆ ಈಗಾಗ್ಲೇ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು.
ಹೇಳಿ ಮುನ್ನಡಿಗಿರಿಸು ಬಲು ದೂರ ನೋಟವನು, ಹೇಳಲೊಡನೆಯೇ ಸಾಕು ಮನಮುರಿಯೋ ಹೆಜ್ಜೆ.
ಚೇರ್ಗಳಾಗಿರ್ಬೋದು, ಒಂದಿಷ್ಟು ಬೋರ್ಡ್ಗಳ ಮೂಲಕ ಜಾಥಾವನ್ನು ಸಹ ಹೋಗಲಿದ್ದಾರೆ. ಆ ಬೋರ್ಡ್ಗಳ ಮೂಲಕ ಅಂದ್ರೆ ನಾಮಫಲಕಗಳ ಮೂಲಕ ಅವೇರ್ನೆಸ್ ಕ್ರಿಯೇಟ್ ಮಾಡುವುದಕ್ಕೆ ಈಗಾಗ್ಲೇ ತಯಾರಿಯನ್ನ ಮಾಡ್ಕೊಂಡಿರುವಂತದ್ದು.
ಹೇಳಿ ಮುನ್ನಡಿಗಿರಿಸು ಬಲು ದೂರ ನೋಟವನು, ಹೇಳಲೊಡನೆ ಸಾಕು ಮನಮುರಿಯೋ ಹೆಜ್ಜೆ.
ಇದ್ರ ಜೊತೆಗೆ ಏನಂತಂದ್ರೆ ಒಂದು ಅವೇರ್ನೆಸ್ ರಿಲೇಟೆಡ್ ಆಗಿ ಆ ಒಂದು ನಾಟಕವನ್ನ ಸಹ ಇಲ್ಲಿ ಮಾಡ್ಲಾಗ್ತಾ ಇದೆ. ಯಕ್ಷಗಾನದ ತಂಡವನ್ನು ಸಹ ನಾವು ಜಾಥಾದಲ್ಲಿ ಗಮನಿಸಬಹುದು.
ಮುನ್ನ ನಿಂತಿರದಾದೆ ನಿನ್ನ ಬೇಡದೆ ಹೋದೆ, ಮುನ್ನ ನಿಂತಿರದಾದೆ ನಿನ್ನ ಬೇಡದೆ ಹೋದೆ, ಕೈ ಹಿಡಿದು ನಡೆಸೆನ್ನನು.
ಒರಾಯನ್ ಮಾಲ್ ನಿಂದಾಗಿ ರಾಜಾಜಿನಗರದ ಕಚೇರಿಯವರೆಗೂ ಸಹ ಜಾಥಾ ನೆರವೇರುತ್ತೆ. ಆ ಜಾಥಾದಲ್ಲಿ ಸಾಕಷ್ಟು ಏನಿಲ್ಲ ಅಂದ್ರೆ ಒಂದು 250ಕ್ಕೂ ಹೆಚ್ಚು ಜನರು ಭಾಗಿಯಾಗುವಂತ ಸಾಧ್ಯತೆ ಇದೆ. ಇದು ಈ ವರ್ಷ ಮಾತ್ರ ಅಲ್ಲ, ಪ್ರತಿ ವರ್ಷವೂ ಸಹ ಒಂದು ಸುರಕ್ಷತಾ ರಿಲೇಟೆಡ್ ಆಗಿ ಒಂದು ಕಾರ್ಯಕ್ರಮವನ್ನ ಅತ್ಯಂತ ಅತ್ಯಂತ ಜನರಿಗೆ ಮಾಹಿತಿಯನ್ನ ತಿಳಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಬಂದಿರುವಂತಹದ್ದು. ಸೊ ಅದರಂತೆ ಈ ಬಾರಿಯೂ ಸಹ ಇವತ್ತು ಕಾರ್ಯಕ್ರಮ ಶುರು ಆಗ್ತಾ ಇದೆ.
ಕರುಣಾಳು ಬಾ ಬೆಳಕೆ ಮುಸುಕಿಯ ಹಾಪಿನಲಿ ಕೈ ಹಿಡಿದು ನಡೆಸು.
ಅಂದ್ರೆ ಈ ತಿಂಗಳ ಕೊನೆಯ ವಾರದಲ್ಲಿ ಈ ಕಾರ್ಯಕ್ರಮ ಪ್ರತಿ ವರ್ಷವೂ ಸಹ ಆರಂಭವಾಗ್ತಾ ಇರುವಂತದ್ದು ಇವತ್ತು ಶುರುವಾಗ್ತಿದೆ. 7 ದಿನಗಳ ಕಾಲ ನಡೆಯುವಂತ ಈ ಕಾರ್ಯಕ್ರಮ ವಿಜೃಂಭಣೆಯಿಂದ ಏನು ಹಮ್ಮಿಕೊಳ್ಳಲಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಲಕ್ಷ್ಮೀ ಬಾಗಲಕೋಟೆ, ಅಶ್ವವೇಗ ನ್ಯೂಸ್, ಬೆಂಗಳೂರು.
ಥಳ.